ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಮೀನರಾಶಿಯ ಫೆಬ್ರವರಿ ತಿಂಗಳ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಮೀನರಾಶಿಗೆ ಈ ತಿಂಗಳು ಅಷ್ಟೇನು ಉತ್ತಮವಾದ ಸೂಚನೆಯನ್ನು ಕೊಡ್ತಾ ಇಲ್ಲ. ಅಲ್ಲಿ ಬಂದಂತಹ ನಿಮ್ಮ ಈ ತಿಂಗಳ ಒಂದು ವಾಕ್ಯ ಆರು ಗ್ರಹಗಳ ಪರೀಕ್ಷೆ, ಮೂರು ಗ್ರಹಗಳ ರಕ್ಷೆ ಅಂತ ಇದೆ. ಅಂದರೆ ನಿಮಗೆ ಅಲ್ಲಿ ಮೂರು ಗ್ರಹಗಳಿಂದ ಉತ್ತಮವಾದ ಫಲವು, ಉಳಿದ ಆರು ಗ್ರಹಗಳಿಂದ ವಿರುದ್ಧವಾದ ಫಲವು ಸಿಗುವಂಥ ಒಂದು ಅವಕಾಶ ಇರುತ್ತೆ. ಆಗಲೇ ನಿಮಗೆ ತಿಳಿದಿರುವಂತೆ ಮಕರ, ಕುಂಭ, ಮೀನಗಳಿಗೆ ಸಾಡೆಸಾತಿಯ ಪರಿಣಾಮ ಇದ್ದಾಗಲೂ ಅಲ್ಲಿ ಮಕರ ರಾಶಿಗೆ ಈಗ ಬಿಡುಗಡೆ ಆಗುವಂಥ ಹಂತದಲ್ಲಿ ಇದ್ದಾರೆ. ಕುಂಭರಾಶಿಗೆ ಅವರ ರಾಶಿಯಿಂದ ಈಗ ನಿಮ್ಮ ಮೀನರಾಶಿಗೆ ಹೋಗುವಂಥ ಹಂತದಲ್ಲಿದ್ದಾರೆ. ಹಾಗಾಗಿ ಅವೆರಡು ರಾಶಿಗಿಂತ ಈಗ ಭಿನ್ನವಾಗಿ ನಿಮಗೆ ಇನ್ನೂ ಹೆಚ್ಚಿನ ಶನಿಯ ಪರೀಕ್ಷಾ ಒಂದು ಅವಧಿ ಈಗ ಹೆಚ್ಚಾಗ್ತಾ ಇರ್ತದೆ. ಹಾಗಾಗಿ ಒಂದೊಂದು ತಿಂಗಳಿಗೂ ನೀವು ಸ್ವಲ್ಪ ಮುನ್ನೆಚ್ಚರಿಕೆ ಇರಬೇಕಾಗತ್ತೆ ಮೀನರಾಶಿಯವರು. ನೀವು ಹಿಂದೆ ಎಲ್ಲ ಸಲೀಸಾಗಿ ಆಗ್ತಿದ್ದ ಕೆಲಸ ಕಾರ್ಯಗಳಿಗೆ ಈಗ ಒಂದೊಂದೇ ತಿಂಗಳಿಗೆ ಒಂದೊಂದೇ ಅಡೆತಡೆಗಳು ಬರೋದು. ಹಿಂದೆ ಫಾಸ್ಟಾಗಿ ಅಂದರೆ ಸ್ಪೀಡಾಗಿ ಆಗ್ತಿದ್ದ ಕೆಲಸ ಕಾರ್ಯಗಳು ಈಗ ನಿಧಾನವಾಗಿ ಆಗುವಂಥದ್ದು, ಅದು ಅನಿರೀಕ್ಷಿತವಾಗಿ ಏನೋ ಅಡೆತಡೆಗಳು ಬರುವಂಥದ್ದು. ಜೊತೆಗೆ ಅಂದುಕೊಂಡ ಕೆಲಸ ಕಾರ್ಯಗಳಲ್ಲಿ ಯಾವುದಾದ್ರೂ ರೀತಿಯ ಒಂದು ವಿಘ್ನಗಳು ಉತ್ಪನ್ನ ಆಗುವಂಥದ್ದು. ಅದೇ ರೀತಿ ದೈಹಿಕವಾಗಿಯೋ ಮಾನಸಿಕವಾಗಿಯೋ ಆರ್ಥಿಕವಾಗಿಯೋ ಏನಾದರೂ ಸಮಸ್ಯೆಗಳು ಒಂದಲ್ಲ ಒಂದು ಉತ್ಪನ್ನ ಆಗುವಂಥದ್ದು. ಇನ್ನು ಕೌಟುಂಬಿಕ ಜೀವನದಲ್ಲಿರೋರಿಗೆ ನಿಮಗೂ ಅಷ್ಟೇ ಅಲ್ಲದೆ ನಿಮ್ಮ ಮನೆಯ ಸದಸ್ಯರಿಗೂ ಏನಾದರೂ ಒಂದು ಅನೈತಿಕ ವಿಚಾರಗಳು, ಆರೋಗ್ಯದ ವಿಚಾರಗಳು, ಆರ್ಥಿಕ ವಿಚಾರಗಳು ಸ್ವಲ್ಪ ತೊಂದರೆಗಳು ಬರುವಂಥದ್ದು. ಈ ರೀತಿ ಎಲ್ಲ ದಿಶೆಗಳಿಂದಲೂ ನಿಮಗೆ ಈಗ ಒಂದು ಗ್ರಹದ ಬೆಂಬಲದ ಕೊರತೆಯ ಅನುಭವಗಳು ಆಗ್ತವೆ. ಅಲ್ಲಿ ಕೇವಲ ನಿಮಗೆ ಆರಂಭದಲ್ಲಿ ಈ ಫೆಬ್ರವರಿ ಹನ್ನೆರಡರವರೆಗೆ ಸೂರ್ಯನ ಅನುಗ್ರಹ ಇರುತ್ತೆ. ಸೂರ್ಯನ ಒಂದು ಮಕರ ರಾಶಿಯಲ್ಲಿ ಇರುವಂಥ ಅವಧಿಯಲ್ಲಿ ನಿಮಗೆ ಲಾಭ ಸ್ಥಾನದಲ್ಲಿ ಒಂದು ರವಿಯ ಒಂದು ಅನುಗ್ರಹದ ಪುಣ್ಯ ಭಾಗ್ಯ ಸಿಗ್ತಾ ಇದೆ. ಅಂದರೆ ಅಲ್ಲಿ ಇತರ ಗ್ರಹಗಳು ನಿಮಗೆ ಯಾವುದೇ ರೀತಿಯ ರಕ್ಷಣೆಗೆ ಸ್ಥಿತಿಯಲ್ಲಿ ಇರುವುದಿಲ್ಲ. ಜೊತೆಗೆ ಶುಕ್ರನು ಸಹ ನಿಮಗೆ ಸಾಮಾನ್ಯವಾಗಿ ಸ್ವಲ್ಪ ಮಟ್ಟಿಗೆ ಉತ್ತಮ ಫಲವನ್ನು ಕೊಡಲಿದ್ದಾನೆ. ಆದರೆ ನಿಮಗೆ ಬಂದಷ್ಟೇ ಹಣ ಖರ್ಚಾಗುವಂಥ ಪ್ರಮೇಯ ಶುಕ್ರನು ಈಗ ಕೊಡ್ತಾ ಇರ್ತಾನೆ. ಇನ್ನು ಇತರ ಗ್ರಹಗಳು ನಿಮಗೆ ವಿರುದ್ಧವಾಗಿರೋ ಕಾರಣ ಅಲ್ಲಿ ಸೂರ್ಯನ ಅನುಗ್ರಹ ಕೇವಲ ಹನ್ನೆರಡನೇ ತಾರೀಕು ಅಷ್ಟಿರುತ್ತೆ. ಹನ್ನೆರಡರ ಬಳಿಕ ಆ ಒಂದು ಸೂರ್ಯನ ಅನುಗ್ರಹ ಸಹ ಅಲ್ಲಿ ಮಾಯವಾಗಿ ಬಿಡುತ್ತೆ. ಆವಾಗ ಕೇವಲ ಶುಕ್ರ ಅನುಗ್ರಹ ಮತ್ತು ಮಧ್ಯೆ ಮಧ್ಯೆ ಬರತಕ್ಕಂಥ ಚಂದ್ರನ ಅನುಗ್ರಹ. ಚಂದ್ರನ ಅನುಗ್ರಹ ಪ್ರತಿದಿನ ಇರೋದಿಲ್ಲ. ಅಲ್ಲಿ ಎರಡು ದಿನ ಮೂರು ದಿನ ಇದ್ದು ಆಮೇಲೆ ಮತ್ತೊಂದು ಮೂರು ನಾಲ್ಕು ದಿನ ಅದು ವ್ಯತ್ಯಾಸ ಆಗ್ತಾ ಹೋಗುತ್ತೆ. ಯಾಕಂದರೆ ಚಂದ್ರನು ಕ್ಷಿಪ್ರವಾಗಿ ಚಲಿಸುವಂಥ ಒಂದು ಗ್ರಹ ಆಗಿರ್ತಾನೆ. ಹಾಗಾಗಿ ಇವೆಲ್ಲ ಗಮನಿಸಿದಾಗ ನಿಮಗೆ ಕೆಲವೊಂದು ಹಂತದಲ್ಲಿ ಕೇವಲ ಎರಡೇ ಗ್ರಹಗಳು, ಕೆಲವೊಂದು ಹಂತದಲ್ಲಿ ಕೇವಲ ಮೂರೇ ಗ್ರಹಗಳು ನಿಮಗೆ ಒಂದು ಪೂರಕವಾಗಿ ಅದು ಲಾಭದಾಯಕವಾಗಿ ಪ್ರಭಾಫಲವನ್ನು ಕೊಡ್ಬೋದಾಗಿದೆ. ಹಾಗಾಗಿ ರವಿಯ ಒಂದು ಆರಂಭದಲ್ಲಿ ನಿಮಗೆ ಆ ಫೆಬ್ರವರಿ ಹನ್ನೆರಡರವರೆಗೆ ಆ ಲಾಭಸ್ಥಾನದಲ್ಲಿರ್ತಕ್ಕಂಥ ರವಿಯ ಒಂದು ಅವಕಾಶವನ್ನು ಸದ್ಬಳಕೆ ಮಾಡಿಕೊಳ್ಳಿ. ಯಾವುದೇ ರೀತಿಯ ಪ್ರಮುಖವಾದ ಕೆಲಸ ಕಾರ್ಯಗಳಿದ್ದರೆ, ಕೋರ್ಟು ಕಚೇರಿ ಸಂಬಂಧಿತದಿದ್ದರೆ, ಡಾಕ್ಯುಮೆಂಟ್ಗಳಿರ್ಬೋದು, ಅದು ಯಾವುದೇ ರೀತಿಯ ಆಸ್ತಿ ವಿವಾದನೋ ಕೌಟುಂಬಿಕ ವಿವಾದನೋ ಅದನ್ನು ಪರಿಹಾರ ಮಾಡಲಿಕ್ಕೆ ಯಾವುದೇ ವ್ಯಕ್ತಿಗಳ ಭೇಟಿ ಮಾಡಿ ಏನಾದರೂ ಕೆಲಸ ಕಾರ್ಯಗಳನ್ನು ಮಾಡಿಕೊಳ್ಬೇಕಾದ್ರೆ ಅದಕ್ಕೆಲ್ಲ ನೀವು ಫೆಬ್ರವರಿ ಹನ್ನೆರಡರೊಳಗೆ ಇದನ್ನೆಲ್ಲ ಮಾಡಿಕೊಳ್ಳೋದು ಒಳ್ಳೆಯದು. ಆ ಬಳಿಕ ನಿಮಗೆ ಅಲ್ಲಿ ರವಿಯ ಅನುಗ್ರಹ ಅಲ್ಲಿ ಲುಪ್ತವಾಗುತ್ತೆ. ಅಂದರೆ ಆವಾಗ ನಷ್ಟ ಭಾವಕ್ಕೆ ಬರ್ತಾನೆ. ಅಂದರೆ ಇಷ್ಟು ದಿನ ಲಾಭ ಕೊಡ್ತಾ ಇದ್ದ ಸೂರ್ಯನೂ ಸಹ ನಿಮಗೆ ಆಮೇಲೆ ಫೆಬ್ರವರಿ ಹದಿಮೂರರಿಂದ ಕುಂಭರಾಶಿಗೆ ಬಂದಾಗ ಅಲ್ಲಿ ನಿಮಗೆ ನಷ್ಟ ಕಷ್ಟಗಳಿಗೆ ಕಾರಣ ಆಗ್ಬೋದು. ಹಾಗಾಗಿ ಆ ಫೆಬ್ರವರಿ ಹನ್ನೆರಡರವರೆಗೆ ಆಗುವಂತಹ ಒಂದು ಉತ್ತಮ ಪರಿಣಾಮವನ್ನು ಸ್ವಲ್ಪ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇನ್ನು ಯಾವುದೇ ರೀತಿಯ ಒಪ್ಪಂದ ಸಹಿ ಮಾಡೋದಾಗಲಿ, ಪ್ರಮುಖವಾದ ಕೊಡುಕೊಳ್ಳುವಿಕೆಯನ್ನು ಅದು ಏನೇ ಏನಾದರೂ ನಿಮಗೆ ವ್ಯವಹಾರಕ್ಕೆ ಉದ್ಯೋಗಕ್ಕೆ ಸಂಬಂಧಪಟ್ಟ ಪ್ರಮುಖ ನಿರ್ಧಾರವನ್ನು ತೆಗೆದುಕೊಳ್ಳಲಿಕ್ಕೆ ಆವಾಗ ಈ ಒಂದು ರವಿಯ ಅನುಗ್ರಹ ಇರುವಂಥ ಅವಧಿ ನಿಮಗೆ ಸಹಾಯಕ್ಕೆ ಬರುತ್ತೆ. ಅದೇ ರೀತಿ ಶುಕ್ರನ ಅನುಗ್ರಹ ನಿಮಗೆ ತಿಂಗಳ ಪೂರ್ತಿ ಇದೆ ಅಂತ ಹೇಳಿದ್ದೇನೆ. ಅಲ್ಲಿ ನಿಮ್ಮ ಜನ್ಮರಾಶಿಯಲ್ಲೇ ಶುಕ್ರನಿದ್ದಾನೆ, ಆತನು ಉಚ್ಚ ಸ್ಥಾನದಲ್ಲಿ ಇರುವಂಥದ್ದು. ಆ ಮೀನರಾಶಿಯು ಶುಕ್ರನಿಗೆ ಉಚ್ಚ ಸ್ಥಾನ, ಉಚ್ಚ ಸ್ಥಾನದಲ್ಲಿ ಶುಕ್ರನಿದ್ದಾನೆ. ಆದರೆ ಜನ್ಮರಾಶಿಯಲ್ಲಿ ಬಂದಂಥ ಶುಕ್ರನು ಹಣವನ್ನು ಕೊಡ್ತಾನೆ. ಕೊಟ್ಟಷ್ಟೇ ನಮಗೆ ಹಣವನ್ನು ದುಂದು ವೆಚ್ಚ ಮಾಡಲಿಕ್ಕೆ, ದುರುಪಯೋಗ ಮಾಡಲಿಕ್ಕೆ, ಯಾವುದೇ ರೀತಿಯ ಆಡಂಬರ ಪ್ರದರ್ಶನಗಳಿಗೆ ಅಂದರೆ ಶೋ ಆಫ್ಗಳಿಗೆ ಇತ್ಯಾದಿಗಳಿಗೆ ಖರ್ಚು ಮಾಡುವಂಥ ಪ್ರೇರಣೆ ಕೊಡ್ತಾನೆ. ಹಾಗಾಗಿ ಅದರ ಬಗ್ಗೆ ಸ್ವಲ್ಪ ದುಂದು ವೆಚ್ಚ ಆಗದಂತೆ, ದುರುಪಯೋಗ ಆಗದಂತೆ ಎಚ್ಚರವನ್ನು ಗಮನಿಸಬೇಕು. ಜೊತೆಗೆ ಯಾವುದೇ ರೀತಿಯ ದುಶ್ಚಟಗಳಿಗೆ, ದುರಾಭ್ಯಾಸಗಳಿಗೆ ನೀವು ತುತ್ತಾಗುವಂಥದ್ದಾಗಲಿ ಅಥವಾ ಅಂಥ ದುಷ್ಟ ಮಿತ್ರರ ಪ್ರೇರಣೆಯಿಂದ ನೀವು ಹಣಕಾಸನ್ನು ಕಳೆದುಕೊಳ್ಳುವಂಥ ಸಾಧ್ಯತೆ ಎಲ್ಲ ಇರುತ್ತೆ. ಹಾಗಾಗಿ ಶುಕ್ರನು ಕೊಟ್ಟ ಹಣವನ್ನು ಆತನು ಖರ್ಚು ಮಾಡಿಸ್ತಾನೆ. ಹಾಗಾಗಿ ಅದರ ಬಗ್ಗೆ ಸಹ ನೀವು ಎಚ್ಚರವನ್ನು ಗಮನಿಸ್ಕೊಳ್ಬೇಕಾಗತ್ತೆ. ಇನ್ನು ನಿಮಗೆ ಬುಧನ ಅನುಗ್ರಹ ಸ್ವಲ್ಪ ಮಟ್ಟಿಗೆ ಇದೆ. ಆರಂಭದಲ್ಲಿ ಈ ಫೆಬ್ರವರಿ ಹತ್ತರವರೆಗೂ ಆತನ ಒಂದು ಅನುಗ್ರಹ ನಿಮಗೆ ಇರುತ್ತೆ. ಆತನು ಮಕರದಲ್ಲಿ ಇರುವವರೆಗೂ ನಿಮಗೆ ಲಾಭ ಸ್ಥಾನದಲ್ಲಿ ಬುಧನು ನಿಮಗೆ ಸ್ವಲ್ಪ ಅನುಕೂಲವಾಗಿರ್ತಾನೆ. ಹಾಗೆ ಬುಧ ಅನುಗ್ರಹ ನಿಮಗೆ ಹತ್ತನೇ ತಾರೀಕುವರೆಗೆ ಇರುವ ಕಾರಣ, ಹಾಗೆ ಆಗಲೇ ಹೇಳಿದ್ದೇನೆ ಹನ್ನೆರಡರವರೆಗೆ ಸೂರ್ಯ ಅನುಗ್ರಹ. ಹಾಗಾಗಿ ಬುಧ ಮತ್ತು ಆದಿತ್ಯರ ಎರಡೂ ಅನುಗ್ರಹ ನಿಮಗೆ ಅಲ್ಲಿ ಆರಂಭದ ಎರಡು ವಾರಗಳ ಇದೆ ಅಂತ ಇಟ್ಕೊಳ್ಳಿ. ಅಷ್ಟರೊಳಗೆ ನಿಮ್ಮ ಎಲ್ಲ ಪ್ರಮುಖವಾದ ಕೆಲಸ ಕಾರ್ಯಗಳನ್ನು ಮಾಡಿಕೊಳ್ಬೇಕಾಗತ್ತೆ. ಅಲ್ಲಿ ಬುಧಾನುಗ್ರಹ ಇರುವಂಥ ಕಾಲದಲ್ಲಿ ನಿಮಗೆ ಅಲ್ಲಿ ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆ, ಹಣಕಾಸಿನ ನೆರವು ಚೆನ್ನಾಗಾಗುವಂಥದ್ದು, ಹೊಸದರ ಆರಂಭಕ್ಕೆ ಅವಕಾಶಗಳು ಸಿಗುವಂಥದ್ದು, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಕೊಡುವಂತಹ ಘಟನೆಗಳಾಗುವಂಥದ್ದು, ಜೊತೆಗೆ ಬಂಧು ಬಾಂಧವರಲ್ಲಿ ಬಾಂಧವ್ಯ ಚೆನ್ನಾಗಾಗುತ್ತೆ, ಮನೆಯಲ್ಲಿ ಸಹ ಸ್ವಲ್ಪ ನೆಮ್ಮದಿ ವಾತಾವರಣ ಬರುತ್ತೆ. ಜೊತೆಗೆ ಯಾವುದೇ ರೀತಿಯ ಈ ವ್ಯವಹಾರಕ್ಕೆ, ಭೂಮಿಗೆ ಅಥವಾ ಏನಾದರೂ ಸರ್ಕಾರಿ ಮೂಲ ಇತ್ಯಾದಿ, ಕೋರ್ಟ್ ಕಚೇರಿ ಮೂಲ ಇತ್ಯಾದಿ ಕೆಲಸ ಕಾರ್ಯಗಳಿದೆ, ಅದಕ್ಕೆ ಆ ಬುಧನ ಅನುಗ್ರಹದಿಂದ ಬೇಗ ಬಾಗಿ ಆಗುತ್ತೆ. ಹಾಗಾಗಿ ಈ ಆರಂಭದ ದಿನಗಳು ನಿಮಗೆ ಹತ್ತನೇ ತಾರೀಕು ಬುಧಾನುಗ್ರಹ ಇರುತ್ತೆ, ಹನ್ನೆರಡರವರೆಗೂ ಸೂರ್ಯನ ಅನುಗ್ರಹ ಇರುತ್ತೆ. ಹಾಗಾಗಿ ಈ ಒಂದು ಅವಕಾಶವನ್ನು ಚೆನ್ನಾಗಿ ಸದುಪಯೋಗ ಮಾಡಿಕೊಳ್ಳುವಂಥದ್ದು. ಆ ಬಳಿಕ ನಿಮಗೆ ಎಲ್ಲ ವಿರುದ್ಧವಾಗಿ ಆಗುವಂಥ ಸಾಧ್ಯತೆ ಇರುತ್ತೆ. ಎಲ್ಲೋ ಈ ಮೂರು ಗ್ರಹಗಳು ನಿಮಗೆ ಹಾಗೆ ಹೇಳಿದ್ದೇನೆ, ಮೂರು ಗ್ರಹಗಳ ರಕ್ಷೆ ಇದೆ, ಆರು ಗ್ರಹಗಳು ವಿರುದ್ಧವಾಗಿವೆ. ಈ ವಿರುದ್ಧವಾಗಿರುವ ಆರುಗಳು ಯಾವುದಂದರೆ ಅಲ್ಲಿ ನಿಮಗೆ ಮಂಗಳನು ವಿರುದ್ಧವಾಗಿರ್ತಾನೆ, ಆಮೇಲೆ ಬುಧನು ಹತ್ತು ಹನ್ನೊಂದರಿಂದ ನಿಮಗೆ ವಿರುದ್ಧವಾಗಿರುವಂಥದ್ದು, ಗುರು ಬಲ ನಿಮಗೆ ಇರುವುದಿಲ್ಲ, ಶನಿ ಮಹಾರಾಜರ ಶನಿ ಮಹಾರಾಜರ ವಿಶೇಷವಾದ ನಿಮಗೆ ಆ ಒಂದು ಕಾಟ ಆಗಲೇ ಇದ್ದೇ ಇರುತ್ತೆ. ರಾಹು ಕೇತುಗಳು ಸಹ ನಿಮಗೆ ವಿರುದ್ಧವಾಗಿ ಇರ್ತಾರೆ. ರಾಹು ನಿಮ್ಮ ಜನ್ಮದಲ್ಲಿದ್ದಾನೆ, ಕೇತು ನಿಮ್ಮರಿಂದ ಏಳನೇ ಸ್ಥಾನದಲ್ಲಿ ಸಪ್ತಮದಲ್ಲಿದ್ದಾನೆ. ಹಾಗಾಗಿ ಒಂದಕ್ಕೊಂದು ವಿರುದ್ಧವಾಗಿ ಇರುವಂಥ ಪರಿಣಾಮಗಳು ನಿಮಗೆ ಈ ತಿಂಗಳಲ್ಲಿ ಆಗ್ಬೋದಾಗಿದೆ. ಅದರಲ್ಲೂ ವಿಶೇಷವಾಗಿ ಹತ್ತು ಹನ್ನೆರಡರ ಬಳಿಕ ಇನ್ನಷ್ಟು ಆ ಉಲ್ಬಣ ಅಂದರೆ ತೊಂದರೆಗೆ ಈಡಾಗುವಂಥದ್ದು, ಆರೋಗ್ಯದಲ್ಲಿ ಸಮಸ್ಯೆ ಬರ್ಬೋದು, ಈಗಾಗಲೇ ಇದ್ದಂಥ ಆರೋಗ್ಯ ಸಮಸ್ಯೆ ಮತ್ತೆ ಕಾಣಿಸ್ಬೋದು, ಅಥವಾ ಹೊಸದಾಗಿ ಏನಾದರೂ ಒಂದು ಆರೋಗ್ಯ ಸಮಸ್ಯೆಗಳು ಬರ್ಬೋದು. ಜೊತೆಗೆ ನಿಮ್ಮ ಮನೆಯ ಸದಸ್ಯರಿಗೂ ಸಹ ಏನಾದರೂ ಅನಾರೋಗ್ಯ ಸಮಸ್ಯೆಯಿಂದ ಏನಾದರೂ ಹಣಕಾಸಿನ ಖರ್ಚು, ಆಸ್ಪತ್ರೆ ಖರ್ಚು, ಔಷಧ ಖರ್ಚುಗಳು ಸಹ ನೀವು ಬೇರೆ ಮಾಡಬೇಕು ಅಂತ ಪರಿಸ್ಥಿತಿಗಳು ಬರ್ಬೋದಾಗಿದೆ. ಇನ್ನು ವೈಯಕ್ತಿಕ ವಿಚಾರವಾಗಿ, ಕೌಟುಂಬಿಕ ವಿಚಾರ ಹಾಗೆ ಸ್ವಲ್ಪ ಮನಸ್ತಾಪಗಳು, ಗಂಡ ಹೆಂಡತಿಯ ಮಧ್ಯೆ, ತಂದೆ ಮಕ್ಕಳ ಮಧ್ಯೆ ಭಿನ್ನಾಭಿಪ್ರಾಯಗಳು ಬರೋದು, ಸಹೋದರರ ಮಧ್ಯೆ ಭಿನ್ನಾಭಿಪ್ರಾಯಗಳು ಬರುವಂಥದ್ದು, ಜೊತೆಗೆ ಯಾವುದೇ ರೀತಿಯ ಆಸ್ತಿ ವಿವಾದ, ಸ್ತ್ರೀ ವಿವಾದ, ಹಣಕಾಸಿನ ವಿವಾದ ಇತ್ಯಾದಿಗಳೆಲ್ಲ ಬಂದು ಅಲ್ಲಿ ಬಾಂಧವ್ಯಗಳು ಹದಗೆಡ್ಬೋದು. ಅಂದರೆ ಬಾಂಧವ್ಯ ಇಷ್ಟು ದಿನ ಚೆನ್ನಾಗಿದ್ದದ್ದು ಅದು ಇನ್ನಷ್ಟು ಹದಗೆಡುವಂಥ ಸಾಧ್ಯತೆಗಳು ಕಂಡು ಬರ್ತಾ ಇರ್ತವೆ. ಇನ್ನು ಇದಲ್ಲದೆ ನಿಮ್ಮ ಉದ್ಯೋಗದಲ್ಲಿ ಯಾರಾದರೂ ಉದ್ಯೋಗದಲ್ಲಿ ಇರ್ತಾರೋ ಮೀನರಾಶಿಯವರು, ಆರಂಭದ ಒಂದು ಎರಡು ವಾರಗಳು ಪರವಾಗಿಲ್ಲ, ಅಲ್ಲಿ ಮೂರು ನಾಲ್ಕನೇ ವಾರ ಬರ್ತಿದ್ದಂತೆ ಸ್ವಲ್ಪ ನಿಮಗೆ ಉದ್ಯೋಗದಲ್ಲಿ ಸಹ ಕಿರಿಕಿರಿ ಹೆಚ್ಚ ಹೆಚ್ಚಳ ಆಗುವಂಥದ್ದು, ಒತ್ತಡ ಹೆಚ್ಚಳ ಆಗುವಂಥದ್ದು, ಮೇಲಾಧಿಕಾರಿ ಜೊತೆ ಭಿನ್ನಾಭಿಪ್ರಾಯ ಬರ್ಬೋದು, ಕೆಲವರ ಉದ್ಯೋಗಕ್ಕೆ ಕುತ್ತು ಸಹ ಬರುವಂಥ ಸಾಧ್ಯತೆ ಇರುತ್ತೆ. ಇನ್ಯಾರ್ಯಾರು ಸರ್ಕಾರಿ ಮೂಲ ಅಥವಾ ಸರ್ಕಾರದ ಅಧಿಕಾರಿಗಳೆಲ್ಲ ಇರ್ತಾರೆ, ಅವರಿಗೆ ಅವರ ಉದ್ಯೋಗದಲ್ಲಿ ಸ್ವಲ್ಪ ಏರುಪೇರುಗಳಾಗುವಂತಾಗಲಿ, ಜೊತೆಗೆ ನಿಮ್ಮ ಮೇಲೆ ಏನಾದರೂ ಕಾನೂನು ಕ್ರಮ ಬರೋದಾಗಲಿ ಅಥವಾ ಹಿಂದೆ ಮಾಡಿದ ಯಾವುದೇ ಅಕ್ರಮ ಭ್ರಷ್ಟಾಚಾರಗಳಿಗೆ ಬಳಕೆಗೆ ಬಂದು ಅದರಲ್ಲಿ ನಿಮಗೆ ಶಿಕ್ಷೆಗೆ ಈಡಾಗುವಂಥ ಸಮಯಗಳು ಬರ್ಬೋದು, ಅಥವಾ ಯಾವುದೇ ರೀತಿ ನಿಮಗೆ ಇನ್ನಿತರರು ನಿಮ್ಮ ಮೇಲೆ ದೂರನ್ನು ಕೊಟ್ಟು ಅದರಲ್ಲಿ ನೀವು ಸಿಲುಕಿಕೊಳ್ಳುವಂಥದ್ದು ಇತ್ಯಾದಿ ಸಾಧ್ಯತೆಗಳೆಲ್ಲ ಬರ್ಬೋದಾಗಿದೆ. ಹಾಗಾಗಿ ಇವೆಲ್ಲವೂ ಸಾಮಾನ್ಯವಾಗಿ ನಿಮಗೆ ಈ ಗ್ರಹಗಳ ವೈರುಧ್ಯಗಳು ಇರುವ ಕಾರಣ ನಿಮಗೆ ವೈಯಕ್ತಿಕವಾಗಿಯೂ ಆರೋಗ್ಯ ವಿಚಾರ ಆರ್ಥಿಕವಾಗಿಯೂ ತುಂಬ ಒಂದು ಎಚ್ಚರಿಕೆ ಈ ತಿಂಗಳಲ್ಲಿ ಖಂಡಿತ ಬೇಕಾಗುತ್ತೆ. ಆರಂಭದಲ್ಲಿ ಸ್ವಲ್ಪ ಮಟ್ಟಿಗೆ ಚೇತರಿಕೆ ಇದೆ, ಆ ಚೇತರಿಕೆ ಇದ್ದನ್ನು ನೀವು ಸದುಪಯೋಗ ಪಡಿಸಿಕೊಳ್ಳಿ. ಅಲ್ಲಿ ಯಾವುದೇ ಅಹಂಕಾರಕ್ಕೆ, ಯಾವುದೇ ರೀತಿ ಅತಿರೇಕಕ್ಕೆ, ಆಮಿಷಕ್ಕೆ ಒಳಗಾಗಿ ನೀವು ಮತ್ತೆ ವಿವಾದಕ್ಕೆ ಸಿಲುಕಿಕೊಳ್ಳುವಂಥದ್ದೆಲ್ಲ ನೀವು ಮಾಡಬಾರ್ದು. ಹಾಗಾಗಿ ತುಂಬ ಒಂದು ನಿಮ್ಮ ಒಂದು ಭದ್ರತೆಯನ್ನು, ತಾಳ್ಮೆಯನ್ನು, ಶಾಂತತೆಯನ್ನು ಕಾಪಾಡಿಕೊಳ್ಬೇಕು. ಯಾವುದೇ ರೀತಿಯ ಅತಿರೇಕದ ವರ್ತನೆಗಳಿಗೆ ಹೋಗುವಂಥದ್ದು ಈ ತಿಂಗಳಲ್ಲಿ ಒಳ್ಳೆಯದಲ್ಲ. ಆರು ಗ್ರಹಗಳು ನಿಮಗೆ ವಿರುದ್ಧವಾಗಿರ್ತವೆ. ಕೆಲವೊಂದು ಹಂತದಲ್ಲಿ ಏಳು ಅಥವಾ ಎಂಟು ಗ್ರಹಗಳು ಸಹ ವಿರುದ್ಧವಾಗುವಂಥ ಸ್ಥಿತಿ ಸಹ ಕೆಲವೊಮ್ಮೆ ಬರಲಿದೆ. ಹಾಗಾಗಿ ಅವನ್ನೆಲ್ಲ ನೀವು ನಿವಾರಣೆ ಮಾಡಿಕೊಳ್ಬೇಕು, ಸಂಯಮದಿಂದ ಇರಬೇಕಾಗತ್ತೆ. ಇವೆಲ್ಲ ಕ್ಷಿಪ್ರವಾಗಿ ಆಗುವಂಥ ಘಟನೆಗಳ ಜೊತೆಗೆ ಅಲ್ಲಿ ಇನ್ನಷ್ಟು ಒಂದು ಚಂದ್ರನ ಚಲನೆಗೆ ಅನುಗುಣವಾಗಿ ಇನ್ನಷ್ಟು ಬದಲಾವಣೆಗಳಾಗ್ತವೆ. ಅಲ್ಲಿ ಏಳು ಗ್ರಹಗಳು ಅಥವಾ ಎಂಟು ಗ್ರಹಗಳು ಕ್ಷಿಪ್ ಬಂದು ನಿಧಾನವಾಗಿ ಚಲಿಸಿದರೂ ಚಂದ್ರನು ಕ್ಷಿಪ್ರವಾಗಿ ಎರಡೆರಡು ದಿನಕ್ಕೆ ಅಥವಾ ಮೂರು ದಿನಕ್ಕೆ ರಾಶಿ ಪರಿವರ್ತನೆ ಮಾಡ್ತಾನೆ. ಹಾಗಾಗಿ ಆ ಡೇಟ್ಗಳಿಗೆ ಅನುಗುಣವಾಗಿ ಯಾವ ದಿನಗಳಲ್ಲಿ ಚಂದ್ರನ ಬಲ ಇದೆ, ಯಾವ ದಿನಗಳಲ್ಲಿ ಚಂದ್ರನ ಅನುಗ್ರಹದ ಕೊರತೆ ಇದೆ, ಅಲ್ಲಿ ಏನು ಮಾಡಬೇಕು ಅನ್ನೋದನ್ನು ಚೆನ್ನಾಗಿ ಗಮನಿಸಿಕೊಳ್ಳೋಣ. ಈಗ ಫೆಬ್ರವರಿ ಒಂದನೇ ತಾರೀಕು ನಿಮಗೆ ಚಂದ್ರನ ಅನುಗ್ರಹ ಇರುವುದಿಲ್ಲ. ಅಲ್ಲಿ ನಷ್ಟದಲ್ಲಿ ಇರುವಂಥಂದರೆ ಕುಂಭರಾಶಿಯಲ್ಲಿ ಇರುವಂತಹ ಚಂದ್ರನಾಗಿ ನಿಮಗೆ ಕಷ್ಟ ನಷ್ಟಗಳಾಗುವಂಥದ್ದು. ಒಂದನೇ ತಾರೀಕಲ್ಲಿ ಅಷ್ಟೇನು ಉತ್ತಮ ಇಲ್ಲ. ಚಂದ್ರನ ಬಲ ಕೊರತೆ ಇರೋ ಕಾರಣ ಹಣಕಾಸಿನ ಆಕಸ್ಮಿಕ ತೊಂದರೆಗಳಾಗುವಂಥದ್ದು, ಬರಬೇಕಾದ ಹಣ ಬಾರದಿರುವಂಥದ್ದು, ಅಥವಾ ಯಾವುದೇ ಕೆಲಸ ಕಾರ್ಯ ಮಾಡಿದಲ್ಲಿ ನಷ್ಟ ಕಷ್ಟಗಳಾಗ್ಬೋದು. ಹಾಗಾಗಿ ಹಣಕಾಸಿನ ಬಗ್ಗೆ, ಆರೋಗ್ಯದ ಬಗ್ಗೆ ತುಂಬ ಒಂದು ಎಚ್ಚರಿಕೆ ಹೆಜ್ಜೆ ಬೇಕು. ಯಾವುದೇ ರೀತಿ ವಿವಾದಗಳೆಲ್ಲ ಮಾಡಲಿಕ್ಕೆ ಹೋಗಬಾರ್ದು ಒಂದರಂದು. ಆ ಬಳಿಕ ಎರಡು ಮೂರು ಪರವಾಗಿಲ್ಲ. ಎರಡು ಮೂರರಲ್ಲಿ ನಿಮಗೆ ವಿಶೇಷವಾಗಿ ಚಂದ್ರನ ಅನುಗ್ರಹ ಬರುವಂಥದ್ದು. ಅಲ್ಲಿ ನಿಮ್ಮ ಜನ್ಮರಾಶಿಗೆ ಚಂದ್ರನು ಬರ್ತಿದ್ದಾನೆ. ಮೀನರಾಶಿಯಲ್ಲಿ ಬಂದಂಥ ಚಂದ್ರನು ಲಾಭವನ್ನು, ಸುಖವನ್ನು, ಜಯವನ್ನು ಕೊಡ್ತಿದ್ದಾನೆ. ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ, ವ್ಯಾಪಾರ ವೃದ್ಧಿ ಆಗಲಿವೆ, ಮನಸ್ಸಿಗೆ ಅಂದುಕೊಂಡಂತಹ ಘಟನೆಗಳು ವೇಗವಾಗಿ ಆಗುವಂಥದ್ದು, ದೂರ ಪ್ರಯಾಣ ಮಾಡುವಂಥ ಅವಕಾಶ. ಕೆಲವರಿಗೆ ಇಷ್ಟವಾದ ವಸ್ತುಗಳನ್ನು ಕೊಳ್ಳುವಂಥ ಅವಕಾಶ. ಹಾಗಾಗಿ ಮೊದಲೇ ಆಗಲೇ ಹೇಳಿದ್ದೇನೆ, ಫೆಬ್ರವರಿಯ ಹನ್ನೆರಡರ ಒಳಗಿನ ಆ ಬೇರೆ ಬೇರೆ ದಿನಾಂಕಗಳನ್ನ ಚೆನ್ನಾಗಿ ಸದುಪಯೋಗ ಮಾಡಿಕೊಳ್ಳಿ. ಅದರಲ್ಲೂ ಈ ದಿನ ಸಹ ಬಂದಿದೆ ನಿಮಗೆ. ಆಗಲೇ ನಿಮಗೆ ರವಿ ಮತ್ತು ಬುಧರ ಅನುಗ್ರಹ ಇರುವಂಥ ದಿನ. ಜೊತೆಗೆ ಮೂರನೆಯದಾಗಿ ಅಲ್ಲಿ ಚಂದ್ರನು ಸಹ ಈಗ ನಿಮಗೆ ಅನುಗ್ರಹ ಮಾಡಲಿಕ್ಕೆ ಬಂದಿದ್ದಾನೆ. ಹಾಗೆ ಎರಡು ಮೂರನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಆ ಬಳಿಕ ನಾಲ್ಕು ಐದು ಅಷ್ಟು ಉತ್ತಮವಾಗಿ ಬರ್ತಾಯಿಲ್ಲ. ನಾಲ್ಕು ಐದರಲ್ಲಿ ಚಂದ್ರನ ಬಲದ ಕೊರತೆ ಇರುತ್ತೆ, ಅಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಆರ್ಥಿಕವಾಗಿ ನಷ್ಟ ಕಷ್ಟಗಳಾಗುವಂಥದ್ದು, ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರು ಬರ್ಬೋದು, ಕಣ್ಣು ಕಿವಿ ಮೂಗು ಗಂಟಲಿಗೆ ಸಂಬಂಧಪಟ್ಟ ಏನಾದರೂ ಸಮಸ್ಯೆಗಳು ಎದುರಾಗ್ಬೋದು. ಹಾಗೆ ಆರೋಗ್ಯ ಮತ್ತು ಹಣಕಾಸಿನ ಬಗ್ಗೆ ನಾಲ್ಕು ಐದರಲ್ಲಿ ಎಚ್ಚರಿಕೆ ಹೆಜ್ಜೆ ಬೇಕು. ಇನ್ನು ಆರು ಏಳು ನಿಮ್ಮ ಪಾಲಿಗೆ ಉತ್ತಮ ದಿನ. ಫೆಬ್ರವರಿ ಆರು ಏಳರಲ್ಲಿ ಮತ್ತೊಮ್ಮೆ ನಿಮಗೆ ಚಂದ್ರನ ಅನುಗ್ರಹ ಬಂದಿದೆ. ಅಲ್ಲಿ ವಿಶೇಷವಾದ ಕೆಲಸ ಕಾರ್ಯಗಳು ಸಾಧನೆ ಮಾಡ್ಬೋದು. ಯಾವುದೇ ರೀತಿಯ ಭೇಟಿಯಾಗುವಂಥದ್ದು, ಜಾಬ್ಗಾಗಿ ಪ್ರಯತ್ನ ಪಡೋದಾಗಲಿ, ಉದ್ಯೋಗಕ್ಕೆ ಪ್ರಯತ್ನ ಪಡೋದಾಗಲಿ, ವ್ಯಾಪಾರವನ್ನು ಅಭಿವೃದ್ಧಿ ಮಾಡೋದಾಗಲಿ ಅಥವಾ ಇನ್ನಿತರ ಯಾವುದೇ ಪ್ರಮುಖವಾದ ಕೆಲಸ ಕಾರ್ಯಗಳಿದ್ದರೆ ಈ ದಿನಗಳಲ್ಲಿ ಮಾಡಿಕೊಳ್ಳಿಕ್ಕೆ ಬಹಳಷ್ಟು ಉತ್ತಮ ಫಲ ಬರುತ್ತೆ. ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ನಿರಂತರವಾಗಿ ಐದು ದಿನಗಳು ಚಂದ್ರನ ಬಲದ ಕೊರತೆ ಇರುತ್ತೆ. ಆದರೆ ಗಮನಿಸಿಕೊಳ್ಳಿ, ಈ ದಿನಗಳಲ್ಲಿ ನಿಮಗೆ ರವಿ ಮತ್ತು ಬುಧರ ಅನುಗ್ರಹ ಇದ್ದೇ ಇರುತ್ತೆ, ಅದೇನು ನಷ್ಟ ಆಗೋದಿಲ್ಲ. ಹಾಗಾಗಿ ಅದರ ಒಂದು ಒಳ್ಳೆಯ ಪರಿಣಾಮ ನಿಮಗೆ ಸಿಕ್ಕೇ ಸಿಗುತ್ತೆ, ಬುಧ ಮತ್ತು ರವಿ ಅದು. ಆದರೆ ಚಂದ್ರನ ಬಲದ ಕೊರತೆ ಇದ್ದಾಗ ಕೆಲವೊಂದು ವಿಚಾರದಲ್ಲಿ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕು. ವಿಶೇಷವಾಗಿ ಜಗಳಗಳು, ಕಲಹಗಳು ಆಗುತ್ತೆ ಈ ದಿನಗಳಲ್ಲಿ. ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಈ ಐದು ದಿನಗಳಲ್ಲಿ ಮಾತಿನ ಕಲಹ, ತಂದೆ ಮಕ್ಕಳ ಮಧ್ಯೆ, ತಾಯಿ ಮಕ್ಕಳ ಮಧ್ಯೆ, ಬಂಧುಗಳ ಜೊತೆಗೆ ಮಾತಿನ ಕಲಹ, ವಾಗ್ವಾದ ಆಗುತ್ತೆ, ಭಿನ್ನಾಭಿಪ್ರಾಯಗಳು ಬರುತ್ತವೆ. ಆಸ್ತಿ ವಿಚಾರ, ಹಣದ ವಿಚಾರ ಏನಾದರೂ ಭಿನ್ನಾಭಿಪ್ರಾಯಗಳು ಬರ್ಬೋದಾಗಿದೆ. ಅದೇ ರೀತಿ ಅವಮಾನಕರ ಘಟನೆಗಳು ಆಗುತ್ತೆ. ನಿಮಗೆ ಎಲ್ಲಾದರೂ ಸಾರ್ವಜನಿಕ ಸ್ಥಳದಲ್ಲೋ, ವೃತ್ತಿ ಜಾಗದಲ್ಲೋ, ಉದ್ಯೋಗ ಜಾಗದಲ್ಲೋ ಅವಮಾನಕರ ಘಟನೆ ಆಗುವಂಥದ್ದು, ಇತರರು ನಿಮ್ಮ ವಿರುದ್ಧವಾದ ಸಂಚನ್ನು ಮಾಡೋದಾಗಲಿ, ದೂರನ್ನು ಕೊಡೋದಾಗಲಿ ಆಗುತ್ತೆ, ಅಥವಾ ಮೇಲಾಧಿಕಾರಿಗಳು ನಿಮ್ಮ ಮೇಲೆ ಏನಾದರೂ ಕಂಪ್ಲೇಂಟನ್ನು ಮಾಡೋದು ಇತ್ಯಾದಿಗಳು ಆಗುತ್ತೆ. ಹಾಗಾಗಿ ಮನಸ್ಸಿಗೆ ಸ್ವಲ್ಪ ಅಸಹನೆ, ದುಃಖ ಮತ್ತು ಯಾವುದೇ ರೀತಿಯ ಇರುಸು ಮುರುಸು ಆಗುವಂಥ ಘಟನೆಗಳು, ಅವಮಾನಕರದ ಘಟನೆಗಳು ಎಂಟರಿಂದ ಹನ್ನೆರಡರವರೆಗೆ ಜರುಗಬಹುದಾಗಿದೆ. ಹಾಗೆ ಮಾತು ನಡವಳಿಕೆ ಬಗ್ಗೆ ತುಂಬ ಎಚ್ಚರ ಈ ಐದು ದಿನಗಳಲ್ಲಿ. ಬಳಿಕ ಹದಿಮೂರು ಹದಿನಾಲ್ಕು ನಿಮಗೆ ಉತ್ತಮ ದಿನ. ಅಲ್ಲಿ ಬರತಕ್ಕಂಥ ಚಂದ್ರನ ವಿಶೇಷವಾದ ತರಂಗಗಳು ನಿಮಗೆ ಸಹಾಯಕವಾಗಿವೆ. ಯಾವುದೇ ರೀತಿಯ ಪ್ರಮುಖ ಕೆಲಸ ಕಾರ್ಯಗಳಿದ್ದರೆ ಹದಿಮೂರು ಹದಿನಾಲ್ಕರಂದು ಮಾಡ್ಕೊಳ್ಬೋದು. ವ್ಯಾಪಾರ, ವೃತ್ತಿ, ಉದ್ಯೋಗಕ್ಕೆ ಸಂಬಂಧಿಸಿರುವುದು, ವ್ಯಾಪಾರದಲ್ಲಿ ಏನೋ ಲಾಭ ಬರುತ್ತೆ, ಹಣಕಾಸಿನ ಚೆನ್ನಾಗಿರುತ್ತೆ. ಇನ್ನು ಹದಿನೈದು ಹದಿನಾರು ಹದಿನೇಳು ನಿಮ್ಮ ಪಾಲಿಗೆ ಚಂದ್ರನ ಅನುಗ್ರಹವಂಥ ಶುಭ ದಿನ ಆಗಿರುತ್ತೆ. ಇಲ್ಲಿ ಇಷ್ಟಾರ್ಥಗಳು ಸಿದ್ಧಿ, ಲಾಭ ವೃದ್ಧಿ ಇದೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗಲಿವೆ. ಜೊತೆಗೆ ದೀರ್ಘಕಾಲದ ಪೆಂಡಿಂಗ್ ಇದ್ದ ಹಣಕಾಸು ನಿಮಗೆ ಕೈಗೆ ಬರೋದಾಗಲಿ, ಜೊತೆಗೆ ಯಾವುದೇ ಬಂಧುಗಳಿಂದ ಮಿತ್ರರಿಂದ ನಿಮಗೆ ಏನಾದರೂ ಶುಭ ಸೂಚನೆಗಳು ಬರೋದು, ವಿದ್ಯಾರ್ಥಿಗಳು, ಯುವಕರು, ಸಾಧಕರು ಅವರ ಒಂದು ಸಾಧನೆಗೆ ಪ್ರತಿಭೆಗೆ ಪುರಸ್ಕಾರ ಬರುವಂಥದ್ದು ಮುಂತಾದ ಅನೇಕ ಶುಭ ಫಲಗಳನ್ನು ನಿರೀಕ್ಷೆ ಮಾಡ್ಬೋದಾಗಿದೆ. ಮನೆಯಲ್ಲಿ ಸಹ ಶುಭ ವಾತಾವರಣ ಇರುತ್ತೆ ಈ ಮೂರು ದಿನಗಳಲ್ಲಿ. ಬಳಿಕ ಹದಿನೆಂಟರಿಂದ ಇಪ್ಪತ್ತೆರಡು, ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ನಿರಂತರವಾಗಿ ಐದು ದಿನಗಳು ನಿಮಗೆ ವಿರುದ್ಧವಾದ ಪರಿಣಾಮಗಳು ಚಂದ್ರನಿಂದ ಆಗ್ಬೋದಾಗಿದೆ. ಅಲ್ಲಿ ಈ ಈ ಒಂದು ನಿಮ್ಮ ರಾಶಿಗೆ ಇರತಕ್ಕಂಥ ತುಲಾ ಮತ್ತು ವೃಶ್ಚಿಕ ರಾಶಿಯಲ್ಲಿರುವಂಥ ಚಂದ್ರನಿಂದಾಗಿ ಕೆಲವೊಬ್ಬರಿಗೆ ಆರ್ಥಿಕವಾಗಿ ತೊಂದರೆಗಳಾಗುವಂಥದ್ದು, ಹಣಕಾಸಿನ ನಷ್ಟಗಳಾಗುವಂಥದ್ದು, ಇನ್ನಿತರರಿಂದ ಮೋಸಕ್ಕೆ ಒಳಗಾಗುವಂಥದ್ದು, ಮನೆಯಲ್ಲಿ ಸಹ ಮಾತಿನ ಚಕಮಕಿ, ತಂದೆ ಮಕ್ಕಳ ಮಧ್ಯೆ, ಗಂಡ ಹೆಂಡತಿಯ ಮಧ್ಯೆ ಮಾತಿನ ಚಕಮಕಿಗಳು ಬರುವಂಥದ್ದು, ಅಥವಾ ನಿಮ್ಮ ಮೇಲೆ ಯಾರಾದರೂ ಅಪಪ್ರಚಾರ ಮಾಡಿ ಅದರಿಂದ ನಿಮಗೆ ಇನ್ನಷ್ಟು ಇರುಸು ಮುರುಸು ಆಗುವಂಥದ್ದು, ಮನೆಯಲ್ಲಿ ಅನುಮಾನಾಸ್ಪದ ಘಟನೆಗಳು, ನೀವು ಇತರರ ಮೇಲೆ ಸಂಶಯ ಪಡೋದಾಗಲಿ, ಇತರರು ನಿಮ್ಮ ಮೇಲೆ ಸಂಶಯ ಅನುಮಾನ ಪಡುವಂಥ ಘಟನೆಗಳಾಗುತ್ತವೆ. ಹಾಗಾಗಿ ಎಲ್ಲ ವಿಚಾರದಲ್ಲೂ ಸ್ವಲ್ಪ ಒಂದು ಮೈಯೆಲ್ಲ ಕಣ್ಣಾಗಿರಬೇಕಾದ ದಿನ ಈ ಐದು ದಿನಗಳು ಹದಿನೆಂಟರಿಂದ ಇಪ್ಪತ್ತೆರಡರಲ್ಲಿ. ಜೊತೆಗೆ ಯಾವುದೇ ರೀತಿಯ ವಿವಾದಗಳಿಗೆ ಸಿಲುಕದಂತೆ, ಯಾವುದೇ ಕಲಹ ಮಾಡದಂತೆ, ವಾಗ್ವಾದ ಮಾಡದಂತೆ ಎಚ್ಚರಿಕೆ ಹೆಜ್ಜೆ ಬೇಕು. ಜೊತೆಗೆ ಈ ಭೂಮಿಗೆ ಸಂಬಂಧಪಟ್ಟು ಅಥವಾ ಸ್ತ್ರೀಯರಿಗೆ ಸಂಬಂಧಪಟ್ಟು ಏನಾದರೂ ನಿಮ್ಮ ಮೇಲೆ ಈ ಗಂಭೀರವಾದ ಆರೋಪಗಳು ಬರ್ಬೋದಾಗಿದೆ. ಇನ್ನು ಸರ್ಕಾರದ ಕೆಲಸದಲ್ಲಿ ಇರುವಂಥವರಿಗೆ, ಸರ್ಕಾರ ಹುದ್ದೆ ಅಧಿಕಾರದಲ್ಲಿ ಉದ್ಯೋಗದಲ್ಲಿರುವವರಿಗೆ ಅವರ ಮೇಲೆ ಸಹ ಯಾವುದೇ ರೀತಿಯ ಆರೋಪ, ವಂಚನೆಗಳು ಒಂದು ಆರೋಪಗಳು ಬಂದು ನಿಮ್ಮ ಮೇಲೆ ಕ್ರಮಗಳು ಕೈಗೊಳ್ಳುವಂಥ ಸಾಧ್ಯತೆ ಇರುತ್ತೆ. ಹಣಕಾಸಿನ ಖರ್ಚು ಪ್ರಬಲವಾಗಿರುತ್ತೆ, ಅನಿರೀಕ್ಷಿತವಾಗಿ ಖರ್ಚುಗಳು ಬರ್ತವೆ. ಹಾಗಾಗಿ ಈ ಐದು ದಿನಗಳಲ್ಲಿ ಹದಿನೆಂಟರಿಂದ ಇಪ್ಪತ್ತೆರಡರವರೆಗೆ ಸ್ವಲ್ಪ ನೀವು ತನು ಮನ ಧನ ಮತ್ತು ನಡವಳಿಕೆ ಬಗ್ಗೆ, ಮಾತಿನ ಬಗ್ಗೆ ಎಚ್ಚರ ಬೇಕಾಗುತ್ತೆ. ಆ ಬಳಿಕ ಬರುವಂಥ ನಾಲ್ಕು ದಿನಗಳು ಸ್ವಲ್ಪ ಉತ್ತಮವಾಗಿ ಫಲ ಕೊಡ್ತಾ ಇವೆ. ಕರ್ಮ ಮತ್ತು ಲಾಭ ಸ್ಥಾನದಲ್ಲಿ ಬರುವಂಥ ಚಂದ್ರ ಇಪ್ಪತ್ತ್ಮೂರರಿಂದ ಇಪ್ಪತ್ತಾರವರೆಗೆ, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಅಲ್ಲಿ ನಿಮಗೆ ಕರ್ಮ ಮತ್ತು ಲಾಭ ಸ್ಥಾನದಲ್ಲಿ ಬರುವಂಥ ಚಂದ್ರನು ಅನೇಕ ರೀತಿಯ ಲಾಭವನ್ನು, ಸುಖವನ್ನು ಜನ ಕೊಡಲಿದ್ದಾನೆ. ಪ್ರಮುಖವಾದ ಕೆಲಸ ಕಾರ್ಯಗಳಿದ್ದರೆ ಈ ನಾಲ್ಕು ದಿನಗಳ ಅದನ್ನು ಮಾಡಲಿಕ್ಕೆ ಮತ್ತೊಮ್ಮೆ ಅವಕಾಶಗಳು ಬಂದಿವೆ. ಹಾಗೆ ಈ ಅವಕಾಶವನ್ನು ಚೆನ್ನಾಗಿ ಸದುಪಯೋಗ ಮಾಡಿಕೊಳ್ಳುವಂಥದ್ದು. ಈ ನಾಲ್ಕು ದಿನಗಳಲ್ಲಿ ಆರೋಗ್ಯ ಸುಧಾರಣೆ ಇದೆ, ಹಣಕಾಸಿನ ನೆರವು ಉತ್ತಮ, ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಮುನ್ನಡೆ ಇದೆ, ಶುಭ ವಾರ್ತೆಗಳನ್ನು ಕೇಳ್ತೀರಾ, ಉತ್ತಮವಾದ ವ್ಯಕ್ತಿಗಳನ್ನು ಭೇಟಿ ಮಾಡ್ತೀರಾ, ಅಥವಾ ಯಾವುದೇ ಕೆಲಸ ಪೆಂಡಿಂಗ್ ಇದ್ದ ಕೆಲಸ ಕಾರ್ಯ ಮಾಡಿದರೆ ಅದು ಈಗ ಕ್ಷಿಪ್ರವಾಗಿ ಆಗುತ್ತೆ. ಹಾಗೆ ಈ ನಾಲ್ಕು ದಿನಗಳು ನಿಮಗೆ ಅನೇಕ ರೀತಿಯ ತನು ಮನ ಧನದ ವಿಚಾರಕ್ಕೆ ಉತ್ತಮ ಫಲವನ್ನು ಸೂಚನೆ ಮಾಡ್ತಾ ಇದೆ. ಅದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಕೊನೆಯ ಎರಡು ದಿನಗಳು ಅಷ್ಟು ಉತ್ತಮ ಇಲ್ಲ. ಫೆಬ್ರವರಿ ಇಪ್ಪತ್ತೇಳು, ಇಪ್ಪತ್ತೆಂಟು ಮತ್ತೊಮ್ಮೆ ನಿಮಗೆ ಕಷ್ಟ ನಷ್ಟಗಳ ಸಾಧ್ಯತೆ, ವೈರತ್ವಗಳು ಬರುವಂಥದ್ದು, ನಿಮ್ಮ ಮೇಲೆ ಆರೋಪಗಳು ಬರುವಂಥದ್ದು, ವಾಗ್ವಾದ ಕಲಹಗಳು ಆಗುವಂಥದ್ದು, ಜೊತೆಗೆ ಮನೆಯಲ್ಲಿ ಏನಾದರೂ ಒಂದು ಅಪ ಅಪ್ರಿಯ ಘಟನೆಗಳು, ಅನಾಚಾರದ ಘಟನೆಗಳು ಆಗುವಂಥದ್ದು, ಅಥವಾ ಇತರರ ಜೊತೆಗೆ ಬಾಂಧವ್ಯದಲ್ಲಿ ಸ್ವಲ್ಪ ಕುಸಿತ ಆಗುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ. ವೃತ್ತಿ ಜಾಗದಲ್ಲೂ ಸಮಸ್ಯೆಗಳು ಬರ್ಬೋದಾಗಿದೆ. ಆರೋಗ್ಯವು ಸಹ ಅಷ್ಟು ಉತ್ತಮ ಇರುವುದಿಲ್ಲ. ಹಾಗಾಗಿ ತನು ಮನ ಧನದ ಒಂದು ಸಂಯಮ ಸ ಎಚ್ಚರಿಕೆಯನ್ನು ಕಾಪಾಡಿಕೊಳ್ಬೇಕು ಇಪ್ಪತ್ತೇಳು ಇಪ್ಪತ್ತೆಂಟಕ್ಕೆ. ಇವೆಲ್ಲವೂ ಚಂದ್ರನ ಚಲನೆಗೆ ಅನುಗುಣವಾಗಿ ಅಕ್ಷಿಪ್ರವಾಗಿ ಚಂದ್ರನಿಂದ ಆಗುವಂಥ ಬದಲಾವಣೆಯ ದಿನಗಳಲ್ಲಿ ಯಾವ ದಿನಗಳು ಸ್ವಲ್ಪ ಉತ್ತಮವೇ, ಯಾವ ದಿನಗಳು ಸ್ವಲ್ಪ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು ಅನ್ನೋದನ್ನು ಸಂಕ್ಷಿಪ್ತವಾಗಿ ವಿವರಣೆ ಮಾಡಿದಾಗಿದೆ. ಈ ತಿಂಗಳಲ್ಲಿ ಮೀನರಾಶಿಯವರು ನಿರಂತರವಾಗಿ ಬಳಸುವಂಥ ಏಕೈಕ ಬಣ್ಣ ಅಂದರೆ ಶುಕ್ರನಿಗೆ ಸಂಬಂಧಿತವಾದ ವೈಟ್ ಅಥವಾ ಬಿಳಿಯ ಬಣ್ಣ. ಆಗಲೇ ಹೇಳಿದರೆ ಶುಕ್ರ ನಿಮಗೆ ಹಣವನ್ನು ಕೊಡ್ತಾನೆ, ಕೊಟ್ಟು ನೋಡ್ತಾನೆ, ಆದರೆ ಕೊಟ್ಟ ಹಣವನ್ನು ಸದುಪಯೋಗ ಮಾಡಿಕೊಳ್ಳೋದು ನಿಮ್ಮ ಕೈಲಿದೆ. ಹಾಗಾಗಿ ಈ ಸಾಡೆ ಸಾತಿಯ ಪರಿಣಾಮ ಬಂದಾಗ ನಮಗೆ ಕೆಲವೊಮ್ಮೆ ದುರಭ್ಯಾಸಗಳು, ದುಶ್ಚಟಗಳು, ದುಷ್ಟ ಜನರ ಸಂಘ ಇವೆಲ್ಲ ಹತ್ತಿರ ಬರುತ್ತೆ. ಹಾಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಖಂಡಿತ ಬೇಕಾಗುತ್ತೆ. ಶುಕ್ರನ ಬಣ್ಣವಾದ ವೈಟ್ ಅಥವಾ ಬಿಳಿ ಬಣ್ಣವನ್ನು ಬಳಸ್ಕೊಳ್ಳಿ. ಸಂಖ್ಯೆ ಆರನ್ನು ತಿಂಗಳು ಪೂರ್ತಿ ಬಳಸ್ಕೊಳ್ಬೋದು. ಅದೇ ರೀತಿ ನಿಮಗೆ ಸೂರ್ಯನ ಅನುಗ್ರಹ ಆಗಲೇ ಹೇಳಿದಂತೆ ಫೆಬ್ರವರಿ ಹನ್ನೆರಡರವರೆಗೆ ಇರುತ್ತೆ. ಹನ್ನೆರಡರವರೆಗೆ ನೀವು ಚ ಸೂರ್ಯನಿಗೆ ಸಂಬಂಧಿತವಾದ ಆರೆಂಜ್ ಅಥವಾ ಕೇಸರಿ ಬಣ್ಣವನ್ನು ಬಳಸ್ಕೊಳ್ಳಿ. ಸಂಖ್ಯೆ ಒಂದನ್ನು ಫೆಬ್ರವರಿ ಹನ್ನೆರಡರವರೆಗೆ ಬಳಸ್ಕೊಳ್ಳುವಂಥದ್ದು. ಇನ್ನು ಬುಧನ ಅನುಗ್ರಹ ನಿಮಗೆ ಫೆಬ್ರವರಿ ಹತ್ತರವರೆಗೆ ಇರುತ್ತೆ. ಫೆಬ್ರವರಿ ಹತ್ತರವರೆಗೆ ಬುಧನ ಅನುಗ್ರಹ ಇರಬೇಕಾದ್ರೆ ಬುಧನಿಗೆ ಸಂಬಂಧಿಸಿದ ಗ್ರೀನ್ ಅಥವಾ ಹಸಿರು ಬಣ್ಣ ಸಂಖ್ಯೆ ಐದನ್ನು, ನಂಬರ್ ಫೈವನ್ನು ಅಲ್ಲಿ ಹತ್ತನೇ ತಾರೀಕುವರೆಗೂ ಬಳಸ್ಕೊಳ್ಳುವಂಥದ್ದಾಗಿದೆ. ಆಗಲೇ ಚಂದ್ರನ ಅನುಗ್ರಹವಂಥ ಬೇರೆ ಬೇರೆ ಡೇಟ್ಗಳನ್ನು ಆಗಲೇ ಹೇಳಿದರೆ ಸುಮಾರು ಹದಿನೈದು ಹದಿಮೂರು ದಿನಾಂಕಗಳು ನಿಮಗೆ ಚಂದ್ರನ ಬೆಂಬಲ ಇರುವಂಥ ಡೇಟ್ಗಳು ಸಿಕ್ಕಿವೆ. ಆ ದಿನಾಂಕಗಳಲ್ಲಿ ಸ್ನೋ ಅಥವಾ ಹಿಮದ ಬಣ್ಣ ಸಂಖ್ಯೆ ಎರಡನ್ನು ಚಂದ್ರ ಅನುಗ್ರಹದಿಂದ ಡೇಟ್ಗಳಲ್ಲಿ ಬಳಸ್ಕೊಳ್ಳುವಂಥದ್ದು.
ಇನ್ನು ನಿಮಗೆ ವಿರುದ್ಧ ಗ್ರಹಗಳು ಅಂತ ಹೇಳಿದ್ದೇನೆ. ಆಗಲೇ ನಿಮಗೆ ಆರು ಅಥವಾ ಏಳು ಗ್ರಹಗಳು ವಿರುದ್ಧವಾಗಿರ್ತವೆ. ಅಲ್ಲಿ ನಿಮಗೆ ಒಂದು ಹಂತದಲ್ಲಿ ಭೂ ಕುಜ, ಆಮೇಲೆ ಗುರು, ಶನಿ, ರಾಹು, ಕೇತುಗಳಾಗಲಿ ಒಂದು ಹಂತದಲ್ಲಿ ಅಲ್ಲಿ ಹನ್ನ ಹನ್ನೆರಡನೇ ತಾರೀಕಿನ ಬಳಿಕ ಅಲ್ಲಿ ಹದಿಮೂರರಿಂದ ನಿಮಗೆ ಸೂರ್ಯನು ವಿರುದ್ಧವಾಗಿರುವಂಥ ಪರಿಸ್ಥಿತಿ ಬರುತ್ತೆ. ಅದೇ ರೀತಿ ಬುಧನು ಸಹ ನಿಮಗೆ ಹನ್ನೊಂದನೇ ತಾರೀಕಿನ ಬಳಿಕ ಬುಧನು ಸಹ ವಿರುದ್ಧವಾಗಿರೋ ಸ್ಥಿತಿ ಬರುತ್ತೆ. ಇವೆಲ್ಲ ದೋಷ ನಿವಾರಣೆ ಮಾಡಲಿಕ್ಕೆ ಹೇಗೆ ಅಂತ ಹೇಳಿದ್ರೆ ಸರಳವಾದ ಭಕ್ತಿ ಮಾರ್ಗ ಇದೆ. ಗಣೇಶನ ಭಕ್ತಿ ಮಾಡೋದ್ರಿಂದ ದೋಷಗಳು ನಿವಾರಣೆ ಆಗುತ್ತೆ. ಅಥವಾ ಈಶ್ವರ ಶಿವನ ಭಕ್ತಿ ಮಾಡ್ಬೋದು, ವಿಷ್ಣು ಅಥವಾ ನಾರಾಯಣನ ಭಕ್ತಿ ಮಾಡ್ಬೋದು. ಯಾರಿಗೆ ದೇವಿ ಅಥವಾ ಅಮ್ಮನವರ ಭಕ್ತಿ ಇರುತ್ತೆ ಅಂಥವರು ತಮ್ಮ ಕುಲ ದೇವಿಯಾಗಲಿ ಅಥವಾ ಇಷ್ಟವಾದ ದೇವಿಯ ಸ್ವರೂಪವನ್ನು ಭಕ್ತಿ ಮಾಡೋದ್ರಲ್ಲಿ ಸುಬ್ರಹ್ಮಣ್ಯ ದೇವರು, ನರಸಿಂಹಸ್ವಾಮಿ, ಹನುಮಾನ್ ಅಥವಾ ಆಂಜನೇಯ ಸ್ವಾಮಿ ಭಕ್ತಿ ಮಾಡ್ಬೋದು. ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾಪರ ಸ್ತೋತ್ರ, ಶನಿ ಮಹಾತ್ಮರ ಒಂದು ಸ್ತೋತ್ರಗಳನ್ನು, ಶನಿ ಮಹಾತ್ಮರ ಬೇಷ ಅಷ್ಟೋತ್ತರಗಳನ್ನು ಹೇಳ್ಬೋದು. ಶನಿವಾರದಂದು ದಾನ ಧರ್ಮ, ಶನಿವಾರದಂದು ಅರಳಿ ಮರ ಪ್ರದಕ್ಷಿಣೆ, ಶನಿವಾರದಂದು ನವಗ್ರಹ ಅಥವಾ ಈ ಶನಿ ಮಹಾತ್ಮರ ದೇವರಲ್ಲಿ ಎಳ್ಳು ಬತ್ತಿನ ಹಚ್ಚುವಂಥದ್ದು. ಈ ರೀತಿ ಅನೇಕ ರೀತಿಯ ಸರಳವಾದ ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ಧ್ಯಾನ ಮಾರ್ಗದ ದೇವಾಲಯಗಳ ಸಂದರ್ಶನವನ್ನು ಮಾಡಿಕೊಳ್ತಾ ಬನ್ನಿ. ತಮಗೆ ನವಗ್ರಹಗಳ ಕೃಪೆಯಿಂದ ಜೊತೆಗೆ ನಿಮ್ಮ ಇಷ್ಟ ದೇವತೆ ಕುಲತೆ ಗ್ರಾಮ ದೇವತೆಗಳ ಅನುಗ್ರಹದಿಂದ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ಎಲ್ಲ ಮೀನರಾಶಿಯವರಿಗೆ ಈ ಫೆಬ್ರವರಿ ತಿಂಗಳ ಒಂದು ಶುಭಾಶಯವನ್ನು ಕೋರುತ್ತಾ ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಳಾನಿ ಭವಂತು.